ನಮಸ್ತೆ. ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ಮೈಸೂರು. ನಾವು ಕಳೆದ ಒಂದು 10 ವರ್ಷದಿಂದ ನಾವು ನಮ್ಮದು ಸಿಗ್ನೇಚರ್ ಪ್ರಾಜೆಕ್ಟ್ ಇದು. ಇದು ಹಸು ಕರು ಕೊಡುವಂಥದ್ದು. ಮತ್ತು ನಾವು ಇವತ್ತು ಒಂದು ಹಸು ಕರು ಕೊಡ್ತಾಯಿದ್ದೀವಿ. ಎಲ್ಲಿಗೆ ಅಂದರೆ ಬೋಗದಿ ಹತ್ರ ಇರೋ ಸಾಹುಕಾರುಂಡಿಗೆ. ಇವರು ಫಲಾನುಭವಿಗಳು.
ಫಲಾನುಭವಿ ಓಕೆ, ಇದನ್ನು ನೀವು ನಿಮ್ಮ ರೋಟರಿ ಸಂಸ್ಥೆಯಿಂದ ಪರ್ಚೇಸ್ ಮಾಡಿ ಯಾವ ಜನಗಳಿಗೆ ಕೊಟ್ರಿ ಅಂದರೆ ಯಾವ ಥರ?
ಹಾಂ, ಯಾವ ಥರ ಅಂದರೆ ಅವ್ರಿಗೆ ಏನು ಇಲ್ಲದೆ ಇರೋದು ಇದೇ ಬದುಕಾಗಿರ್ಬೇಕು ಅವ್ರಿಗೆ. ಹಸು ಕರಲ್ಲಿ ಅವ್ರಿಗೆ ನಾವು ಹಸು ಕರು ಕೊಟ್ಟರೆ ಡೈಲಿ ಒಂದು 10 ಲೀಟ್ರ್ ಹಾಲು ಕೊಟ್ಟರೆ ಅವ್ರ ಜೀವನಾಂಶಕ್ಕಾಗತ್ತಲ್ಲ. ನಾವು ಒಂದು ಹಸು ಕರು ಕೊಡ್ತೀವಿ, ಕರು ನಮ್ಗೆ ವಾಪಸ್ ಕೊಡ್ಬೇಕಷ್ಟೇ ಅವರು.
ಸರ್, ಏನು
ಅದು ಬೇರೆಯವ್ರಿಗೆ ಕೊಡ್ತೀವಿ ನಾವು, ಇವ್ರ ಥರನೇ ಹೆಣ್ಗರು ಇದೇ ಥರ ನಾವು ಬೇರೆ ಫಲಾನುಭವಿಗಳಿಗೆ ನಾವು ಕೊಡ್ತೀವಿ ನಾವು.
ಹೆಂಗಾರು ರೊಟೇಟ್ ಮಾಡ್ತಾ ಓಕೆ, ಮತ್ತು ಇನ್ನೊಂದು ಮಾತು ಕೇಳಿದೆ, ಅದು 365 ದಿನ ಏನು ಅಕ್ಕಿ ಮತ್ತು ಬೇಳೆ ಎಲ್ಲ ಕೊಡ್ತಾ ಇದ್ದೀರಂತೆ, ಅದ್ರ ವಿಚಾರ ಏನಾದ್ರು?
ಹಾಂ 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 ಅದೇನೆಂದರೆ ಲಾಸ್ಟ್ ಹೋದ ವರ್ಷದಿಂದ ಅದು ಶುರು ಮಾಡಿದ್ದೀವಿ. 365 ದಿವಸನೂ ನಾವು ಆಶ್ರಮಗಳಿಗೆ, ಆಶ್ರಮ ಆಗ್ಬೋದು ಮತ್ತು ಅನಾಥಾಶ್ರಮ ಆಗ್ಬೋದು, ವಿಶೇಷ ಚೇತನ ಮಕ್ಕಳ ಶಾಲೆ ಆಗ್ಬೋದು ಮತ್ತು ಗುರುಕುಲ ಆಗ್ಬೋದು, ಪ್ರತಿದಿನ ಎಲ್ಲ ಆಶ್ರಮಗಳಿಗೆ ಮೈಸೂರಲ್ಲಿ ಎಲ್ಲಿದೆ ಹುಡುಕೊಂಡೋಗಿ ನಾವೇ ಕೊಡ್ತಾಯಿದ್ದೀವಿ. ಜೊತೆಗೆ ನಮ್ಮ ದರ್ಶನ್ ಅಂತ ಮತ್ತು ಅವರು ರೊಟೇರಿಯನ್ನು 1 kg sambar ಪುಡಿ ಕೊಡ್ತಾರೆ, 1 kg ಅಡುಗೆ ಎಣ್ಣೆ ಕೊಡ್ತಾರೆ, ಮತ್ತು ಉಪ್ಪು ಕೊಡ್ತಾರೆ, ಮತ್ತು ಅಡುಗೆ ಎಣ್ಣೆ ಕೊಡ್ತಾರೆ, 1/4 kg bisibelebath ಪುಡಿ ಕೊಡ್ತಾರೆ. 26 kg ಅಕ್ಕಿ ನಾವು ನಮ್ಮ ಯಾರು ನಮ್ಮ ರೋಟ್ರಿಯಿಂದನೇ ಯಾರು ಕೊಡ್ತಾರೆ ಮತ್ತು ದಾನಿಗಳು. ಇದು ಮಾತ್ರ ದರ್ಶನ್ ಅನ್ನೋರು ಅವರು ಒಬ್ಬರೇ ಕೊಡ್ತಾ ಇದ್ದಾರೆ ಅವರು.
ಸರ್, ಈಗ ಇಂಥ ವ್ಯಕ್ತಿಗೆ ಹಸು ಕರು ಕೊಡಬೇಕು ಅಂತ ನೀವು ಯಾವ ಥರ ಸೆಲೆಕ್ಟ್ ಮಾಡ್ಕೋತೀರಾ? ಅಂದರೆ ಈಗ ತುಂಬ ಹಳ್ಳಿಗಳಿದ್ದಾವೆ, ತುಂಬ ಜನ ಇದ್ದಾರೆ.
ನಮ್ಮಲ್ಲೇ ಒಬ್ಬರು ಮತ್ತು ರೋಟೇರಿಯನ್ ಇದ್ದಾರೆ ಗೋಪಾಲ್ ಅಂತ, ಅವರು ಇವರು ಪರಿಚಯ, ಇವ್ರಿಗೆ ಕೊಡಿ ಅಂತೇಳಿದ್ರು. ನಾವು ಬಂದು ನೋಡಿದ್ವಿ, ಕೊಡಿ ಅಂದ ತಕ್ಷಣ ನಾವು ಸುಮ್ಮನೆ ಯಾರಿಗೂ ಕೊಡೋದಿಲ್ಲ, ಹಂಗೆ ಬಂದು ನೋಡ್ತೀವಿ ಅವರು ಹೆಂಗಿದ್ದಾರೆ, ಯಾವ ಸ್ಥಿತಿಲಿದ್ದಾರೆ, ನಾವು ಕೊಟ್ಟರೆ ಅವರು ಇದರಿಂದ ಏನಾದ್ರು ಜೀವನ ಮಾಡ್ತಾರಾ, ಏನು ಉಪಕಾರ ಆಗುತ್ತಾ ಅಂತ ನೋಡಿ ಆಮೇಲೆ ಕೊಡ್ತೀವಿ ನಾವು. ಸುಮ್ಮನೆ ಹೇಳಿದ ತಕ್ಷಣ ಕೊಡೋದಿಲ್ಲ. ನನ್ನ ಹೆಸರು ರಾಜು ಅಂತ, ರೋಟ್ರಿ ಹೆರಿಟೇಜಲ್ಲಿ ನಾನು ಈ ಸಲ ಅಧ್ಯಕ್ಷನಾಗಿದ್ದೀನಿ, 25-26.
ಈ ಸಾಲಿನ ಅಧ್ಯಕ್ಷರು.
ಬಡತನದಲ್ಲಿ ಅವರು ಜೀವನ ಮಾಡ್ತಾ ಇರ್ತಾರೆ ಇವರು. ಭಾಗ್ಯ ಮತ್ತು ಶಂಭುಗೌಡ ಅಂತ ಇವರು ಇಬ್ಬರು ದಂಪತಿಗಳು. ಇವ್ರಿಗೆ ಜೀವನಾಂಶಕ್ಕೋಸ್ಕರ ಇವ್ರಿಗೆ ಒಂದು ಹಸು ಕರು ಕೊಡ್ತಾಯಿದ್ದೀವಿ ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜಿಂದ. ನಮ್ಮದು ಇದು ಸಿಗ್ನೇಚರ್ ಪ್ರಾಜೆಕ್ಟು. 10 ವರ್ಷ ಆಯಿತು. 10 ವರ್ಷದಲ್ಲಿ ಸುಮಾರು ಒಂದು ಒಂದು 50 ಕೊಟ್ಟಿದ್ದೀವಿ ನಾವು. ನಮ್ಮದು ಟಾರ್ಗೆಟು 101 ಹಸು ಕರು ಕೊಡಬೇಕು ಅನ್ನೋದು ಇದೆ ನಮ್ಮದು ಸಿಗ್ನೇಚರ್ ಪ್ರಾಜೆಕ್ಟ್ ಇದು. ಅದನ್ನು ಪೂರ್ತಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ರೋಟ್ರಿ ಮಿತ್ರರಿಗೆಲ್ಲ ನಾನು ಒಂದೇ ಒಂದು ತಿಳಿಸ್ತಾ ಇದ್ದೀನಿ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನಮಗೆ ಜೊತೆಗೂಡಿ ನಮಗೆ ಎಲ್ಲ ಥರ ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ನಾನು ವಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಮತ್ತು ಕೃತಜ್ಞತೆಗಳು ಎಲ್ಲರಿಗೂ, ನಮ್ಮ ರೋಟ್ರಿ ಮಿತ್ರರಿಗೆ ಮತ್ತು ಪ್ರತಿಯೊಬ್ಬರಿಗೂ.
ಸರ್, ಈಗ ಹಸು ಕರು ಎಷ್ಟು ತಿಂಗಳು, ಎಷ್ಟು ವರ್ಷ ಆದಮೇಲೆ ಇಸ್ಕೊತೀರಾ ಅದು?
ಹೌದು, ಅದು ಒಂದು ವರ್ಷ ಆದಮೇಲೆ ಅದು ಗರ್ಭ ಕಟ್ಟೋಕ್ಕೆ ಶುರು ಮಾಡೋಕ್ಕೆ ಆ ಒಂದು ಏಜ್ ಅಂತ ಇರ್ತದೆ. ಆ ಟೈಮಲ್ಲಿ ನಾವು ಆ ಕರುನ ತೆಗೆದು ಇನ್ನೊಬ್ಬ ಯಾರು ಫಲಾನುಭವಿ ಇರ್ತಾರೆ ಅಂಥವ್ರಿಗೆ ನಾವು ಅದನ್ನು ದಾನ ಮಾಡ್ತೇವೆ. ನನ್ನ ಹೆಸರು Venkatesh, past president, Rotary Heritage.
So ಅದಕ್ಕಿಂತ ಹೆಚ್ಚಾಗಿ ನೀವಾಗಲೇ ನಮ್ಮ ಹೆರಿಟೇಜ್ ಕ್ಲಬ್ಬು ನಮ್ಮ ಇಡೀ 3181 ಅಂತ ಕರಿತೀವಿ. ಅಂದರೆ ಮೈಸೂರು, ಚಾಮರಾಜನಗರ, ಕೂರ್ಗು, ಮಡಿಕೇರಿ ಇದೆಲ್ಲ ಸೇರುಗಳಲ್ಲಿ ಅರೌಂಡ್ ಒಂದು 92 ಕ್ಲಬ್ನ ಸೇರಿ RA district 3181 ಅಂತ ಕರಿತೀವಿ. ಅದರಲ್ಲಿ ಹೋದ ಸಾರಿ ಅವ್ರ ವಿಶೇಷ ಕಾರ್ಯಕ್ರಮ ಅಂದರೆ ಪ್ರತಿದಿನ ಅಕ್ಕಿ ಕೊಡೋ ಕಾರ್ಯಕ್ರಮನ ನಮ್ಮ ಜಿಲ್ಲೆಯವರನ್ನೇ ಗೌರವಿಸಿ ನಮ್ಮ ಲಾಸ್ಟ್ ಟೈಮ್ ಅಧ್ಯಕ್ಷರಾದ ರಾಜೇಶ್ ಅವರು ಇಲ್ಲೇ ಇದ್ದಾರೆ. ಸೊ ಇವ್ರು ಶುರು ಮಾಡಿದ್ದು. ಸೊ ತುಂಬ ಚೆನ್ನಾಗಿ ನಡೀತಾ ಇದೆ. I think ಅದನ್ನು ರೆಕಗ್ನೈಸು ಮಾಡಿದ್ರು. ಸೊ ಒಳ್ಳೆ ಕಮ್ಯುನಿಟಿ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ 3181 ಪರವಾಗಿ ಈ ಸರಿ ನಾನು AG ಆಗಿದ್ದೇನೆ. ಸೊ ಎಂಟೈರ್ ಕ್ಲಬ್ಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳು ಹೇಳ್ತೇನೆ. ಸೊ ಇವತ್ತು ನಮ್ಮ ರೋಟರಿ ಹೆರಿಟೇಜ್ ಕ್ಲಬ್ಬು ಸದಸ್ಯರು ಹಾಗೂ ನಮ್ಮ ರಾಜು ಮತ್ತು ಬಾಲು ನೇತೃತ್ವದಲ್ಲಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ತುಂಬ ಖುಷಿಯಾಯಿತು. ಯಾಕಂದರೆ ಈಗಾಗಲೇ 50 ಹಸುಗಳು ಕೊಟ್ಟಿದ್ದಾರೆ ಅಂದರೆ 50 ಸಂಸಾರಗಳು, 50 ಜೀವನಗಳು ನಡೀತವೆ. ಸೊ ತುಂಬ ಒಳ್ಳೆ project, community oriented project, which is sustainable ಕೂಡ. ಈಗ ನಾವು ಸುಮಾರು ಸಾರಿ ಪ್ರಾಜೆಕ್ಟ್ಗಳು ಮಾಡ್ತೀವಿ, ಸಸ್ಟೈನಬಲ್ ಆಗಲ್ಲ.
ಮೈಸೂರು ವತಿಯಿಂದ ಈ ಹಸು ಕರು ಮತ್ತು ಇದು ದಾನನ ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜು ಹೆಮ್ಮೆಯ ವಿಷಯ. ಇದನ್ನ 50ನೇ ಹಸು ಈಗ ಕೊಡ್ತಾ ಇರೋದು ತುಂಬ ನಮಗೆ ಭಾರಿ ಖುಷಿ ಆಗ್ತಾಯಿದೆ. ಈ ಮಹಾದಾನ ಅಂದರೆ ಇದೊಂದು ಹಸು ಕರುದು ತುಂಬ ನಮಗೆ ಥರ ಸ್ಫೂರ್ತಿ, ತುಂಬ ಖುಷಿ ಆಗ್ತಾಯಿದೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ರೋಟರಿ ಹೆರಿಟೇಜ್ ಕ್ಲಬ್ ಅಧ್ಯಕ್ಷರಾದ ರಾಜು ಎಂ ಎಸ್ ಸರ್ ಅವರು ಹಾಗೂ ನಮ್ಮ ಸಂಸ್ಥಾಪಕರಾದ ಮಂಜುನಾಥ್ ಸರ್ ಅವರು ಹಾಗೂ ನಮ್ಮ ಕಮ್ಯುನಿಟಿ ಸರ್ವಿಸ್ ಚೇರ್ಮನ್ ಆದ ವೆಂಕಟೇಶ್ ಸರ್ ಅವರು, ನಮ್ಮ ನಿಕಟಪೂರ್ವ ರಾಜೇಶ್ ಸರು ಮತ್ತು ನಮ್ಮ ಸದಸ್ಯರು ಇಸ್ಮಾಯಿಲ್ ಅವರು ಹಾಗೂ ನಮ್ಮ AG ಸಾರು ಈ 25 ಅಂತಾರಾಷ್ಟ್ರೀಯ ಜಿಲ್ಲೆ 3181 ಅಂತಿದೆ ಸರ್ ನಮ್ಮದು 90 ಕ್ಲಬ್ ಇದೆ.
ಮಂಗಳೂರು, ಮೈಸೂರು, ಉಡುಪಿ, ಕೊಳ್ಳೇಗಾಲ, ಚಾಮರಾಜನಗರ, ಪುತ್ತೂರು, ಬೆಳ್ತಂಗಡಿ, ಹೀಗೆ ಸರ್ ತುಂಬ 94 ಕ್ಲಬ್ ಇದೆ ಸರ್. ಹಿಂಗೆ ದಕ್ಷಿಣ ಸೌತ್ ಭಾಗದಲ್ಲಿ ಚಾಮರಾಜನಗರ ಈ ಕಡೆ ಎಲ್ಲ ಇದೆ. ನಮ್ಮ AG sir ಅವರು ಇವತ್ತು ಹೋಗೋಟು ನಾವು ಬರೆಯೋರಿಗೆ ಸರ್ 2 ಅವರ್ ಮುಂಚೆ ಹೇಳಿದ್ದು ಅಷ್ಟೇ. ಅವ್ರ ಕಾರ್ಯಕ್ರಮ ಎಲ್ಲ ಬಿಟ್ಟು ಈ ನಮಗೆ ಸ್ಪಂದಿಸು ಸರ್, ಅದು ಖುಷಿ ಆಯಿತು. Thank you sir, ಧನ್ಯವಾದಗಳು.
ನಾವು ಕಡು ಬಡವರಿಗೆ ನಾವು ರೊಟೇರಿಯನ್ಸ್ಗಳು ಗುರ್ತು ಮಾಡಿ ಒಂದು 100 ಹಸುಗಳು ಕೊಡಬೇಕು ಅನ್ನೋದು ನಮ್ಮದು ಚಿಂತನೆ ಇತ್ತು ಪ್ರತಿ ವರ್ಷ. ಬಟ್ ಕೆಲವರು ಅದನ್ನು ಮಿಸ್ಯೂಸ್ ಮಾಡ್ಕೊತಾ ಇರೋದ್ರಿಂದ ಈಗ ಸೆಲೆಕ್ಟೆಡ್ ಮಾಡಿ ವರ್ಷಕ್ಕೆ 5-6 ಹಸುಗೆ ಬಂದು ಈಗ ಆಗಲೇ ನಾವು 50-55 ಹಸುಗಳನ್ನ ಕೊಟ್ಟು ಈಗ ಆಲ್ರೆಡಿ ಅವು ರನ್ನಿಂಗಲ್ಲಿದ್ದು ಆ ಒಂದು ಬಡತನವನ್ನು ಆ ಕುಟುಂಬಗಳು ನೀಗಿಸ್ಕೊಂಡು ಸರಿದೂಗಿಸ್ಕೊಂಡು ಸಂಸಾರನ ಬರ್ತಾ ಇದ್ದಾರೆ. ಇದು ನಮ್ಮ ರೋಟರಿ ಹೆರಿಟೇಜ್ಗೆ ಸಂದ ಒಂದು ಹೆಮ್ಮೆ, ನಮ್ಮ ಗೌರವ ಅಂತ ನಾವು ತಿಳ್ಕೊತೀವಿ. ನಾವು ಅವರ ಮಕ್ಕಳ ವಿದ್ಯಾಭ್ಯಾಸದ ಫೀಸು ಕೂಡ ಇದರಲ್ಲೇ ಕಟ್ತಾ ಇದ್ದಾರೆ. ಉದಾಹರಣೆಗೆ ನಂಜನಗೂಡು ತಾಲೂಕು ತಗಡೂರಲ್ಲಿ ಕೂಡ ಇದು ಆಲ್ರೆಡಿ ಅದು 6 ಅದನ್ನು ಟರ್ನ್ ಓವರ್ ಮಾಡಿದೆ. ಒಂದು ಹಸು ಕೊಟ್ಟು ಈಗಾಗಲೇ 6 ಕಡೆ ಅವರು ಕೊಟ್ಟಿದ್ದಾರೆ. ಸೊ ನಮ್ಗೆ ಅದು ಈ ಥರದ್ದೆಲ್ಲ ಸಂತೋಷ ಆಗಿದೆ. ಸೊ ಇದನ್ನು ಕೂಡ ಈ ಸಾಲಿನಲ್ಲಿ ನಮ್ಮ ರೋಟರಿ ಹೆರಿಟೇಜ್ ಇಯರಲ್ಲಿ ಸಮುದಾಯ ಸೇವೆಗಳು ಅನ್ನೋದೊಂದು ಬರುತ್ತೆ. ಆ ಒಂದು ಸಮುದಾಯ ಸೇವೆ ಇವತ್ತು ನಾವು ನಮ್ಮ ರೋಟರಿ ಹೆರಿಟೇಜ್ ಕಡೆಯಿಂದ ಹಸು ಕರುಗಳ ಮುಖಾಂತರ ಮಾಡ್ತಾಯಿದ್ದೀವಿ.
ಕರು ಯಾವ
ಮಾಜಿ ಅಸಿಸ್ಟೆಂಟ್ ಗವರ್ನರ್. ರೋಟರಿ ಹೆರಿಟೇಜ್ ಕ್ಲಬ್ಬಿಂದ ಈಗಾಗಲೇ ಈ ಥರ ಹಸು ಕರುಗಳನ್ನು ಕೊಡ್ತಾ ಇದ್ದೀವಿ. ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಏನಂತ ಹೇಳಿದ್ರೆ, ಈ ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮನ ಬೇರೆ ಯಾರೇ ಸಾಮಾಜಿಕ ಕಳಕಳಿ ಇರೋರು ಅಳವಡಿಸ್ಕೋಬೋದು. ಏನಕ್ಕೆ ಅಂತ ಅಂದರೆ, ನಾವು ಯಾರಿಗೋ ಒಂದು ಹಸು ಕೊಡ್ತೀವಿ, ಆ ಹೆಣ್ಣು ಕರುನ ಮಾತ್ರ ಬೆಳೆದ ಮೇಲೆ ವಾಪಸ್ ಕೇಳ್ತೀವಿ, ಅದನ್ನು ತೊಗೊಂಡೋಗಿ ಇನ್ನೊಬ್ರಿಗೆ ಕೊಡ್ತೀವಿ. ಇದೊಂಥರ ಚೈನ್ ಸಿಸ್ಟಮಲ್ಲಿ ಅವ್ರಿಗೆ ಕೊಟ್ಟಿದ್ದ ಕರುನ ಇನ್ನೊಬ್ರಿಗೆ ಕೊಡ್ತೀವಿ. ಈ ಚೈನ್ ಸಿಸ್ಟಮಲ್ಲಿ ಬೆಳ್ಕೊಂಡು ಹೋಗುತ್ತೆ. ಯಾರೀಗ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳ ಅಭಿಮಾನಿಗಳು ಹುಟ್ಟುಹಬ್ಬಗಳು ಮಾಡ್ತಾರೆ, ಪೊಲಿಟಿಷಿಯನ್ಸು ಮತ್ತು ಈ ಫಿಲ್ಮ್ ಸ್ಟಾರ್ಸ್ ಹುಟ್ಟುಹಬ್ಬ ಮಾಡ್ತಾರೆ. ಅವ್ರಿಗೆಲ್ಲ ಏನೋ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಅವರುಗಳು ಅವ್ರ ಹುಟ್ಟುಹಬ್ಬದ ದಿನ ಈ ಥರ ಹುಡ್ಕೊಂಡೋಗಿ ಬಡವ್ರಿಗೊಂದು ಹಸು ಕರು ಕೊಟ್ಟು ಅದನ್ನು ಮಾನಿಟರ್ ಮಾಡಿ ಅವ್ರ ನೆಕ್ಸ್ಟ್ ಬರ್ತ್ಡೇಗೆ ಆ ಇನ್ನೊಂದು ಕೊಡ್ತಾರಲ್ಲ ಹಸುನ, ಅದು ನಿಜವಾಗ್ಲೂ ಸಾರ್ಥಕ ಅನಿಸುತ್ತೆ. ಯಾಕಂದರೆ ಇವ್ರಿಗೆ ಅಭಿಮಾನಿ ಸಂಘಗಳು ದೇಶಾದ್ಯಂತ ಇರ್ತದೆ, ರಾಜ್ಯಾದ್ಯಂತ ಇರ್ತದೆ. ಇವ್ರು ಒಂದೇ ಒಂದು ಮೆಸೇಜು, ಯಾರು ರಾಜಕೀಯದವರಾಗಲಿ ಅಥವಾ ನಮ್ಮ ಫಿಲ್ಮ್ ಸ್ಟಾರ್ಸ್ ಆಗಲಿ, ಒಂದೇ ಒಂದು ಮೆಸೇಜು, ನನ್ನ ಹುಟ್ಟುಹಬ್ಬದ ದಿನ ನೀವು ಪಟಾಕಿ ಹೊಡಿಬೇಡಿ, ಸ್ಟಾರ್ ಕಟ್ಬೇಡ್ರಪ್ಪ, ಹೋಗಿ ಬಡವರುಗಳಿಗೊಂದು ಹಸು ಕೊಡಿ ಅಂತ ಅಂದರೆ ತಾಲೂಕಿಗೆ ಒಂದೊಂದು ಎರಡೆರಡು ಹಸುಗಳು ಸಿಕ್ಬಿಡುತ್ತೆ. ಹೆಚ್ಚು ಕಡಿಮೆ 36 ತಾಲೂಕು ಅಂದ್ರೆ ಒಂದು 100 ಹಸುನ ಅವ್ರ ಹೆಸರಿನಲ್ಲಿ ಕೊಡ್ಬೋದು. ಇದನ್ನು ನಾವು ಮಾಡೋ ಕಾರ್ಯಕ್ರಮನ ಮಾದರಿ ಅಂತ ಸಮಾಜ ತಗೊಂಡ್ರೆ ಎಲ್ಲ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತ ನಾವು ಮಾಡೋ ಕೆಲಸ ಸಾರ್ಥಕ ಆಗುತ್ತೆ. ಯಾಕಂದ್ರೆ ನಾವು ಮಾಡ್ತಾ ಇರೋ ಸಣ್ಣ ಪ್ರಮಾಣದಲ್ಲಿ ಮಾಡ್ತಿದ್ದೀವಿ, ಇದು ಮೈಕ್ರೋ ಥಾಟ್ಸ್. ಇದು ಮ್ಯಾಕ್ರೋ ಥಾಟ್ಸ್ ಅಂತ ಹೇಳಿದ್ರೆ ಈ ಥರ ದೊಡ್ಡವರು ಥಿಂಕ್ ಮಾಡಬೇಕು. ಯಾರ್ಯಾರು ಇದ್ದಾರೆ, ಯಾರು ಮಾತು ಕೇಳ್ತಾರೆ, ಒಂದು ಮಾತು ಹೇಳಿದ ತಕ್ಷಣ ಅವ್ರ ಮಾತು ಜಾರಿಗೆ ಬರುತ್ತಲ್ಲ, ಅವರುಗಳಿಗೆ ಕೆಲಸ ಮಾಡಿದ್ರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮವಾದ ಒಂದು ಕೆಲಸವನ್ನು ಮಾಡಲಿಕ್ಕೆ ಇದೊಂದು ಪ್ರೇರಣೆ ಆಗುತ್ತೆ. ಈ ಒಂದು ಕೆಲಸವನ್ನು ಮಾಡೋದಂಥ ನಮ್ಮ ರೋಟರಿ ಹೆರಿಟೇಜ್ನ ಅಧ್ಯಕ್ಷರು MS Raju ಅವರು, ಕಾರ್ಯದರ್ಶಿ ಆದಂಥ ಬಾಲಸುಬ್ರಹ್ಮಣ್ಯ ಅವರು, ಮತ್ತು ಈ ಕಮ್ಯುನಿಟಿ ಸರ್ವಿಸ್ ನಮ್ಮ ಸಮುದಾಯ ಸೇವೆ ಅಂತೀವಿ, ಅದಕ್ಕೆ ಕಮ್ಯುನಿಟಿ ಸರ್ವಿಸ್ ಒಬ್ಬರು ಚೇರ್ಮನ್ ಮಾಡಿರ್ತೀವಿ ವೆಂಕಟೇಶ್ ಅವರಂತ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಅಸಿಸ್ಟೆಂಟ್ ಗವರ್ನರ್ ಬಂದಿದ್ದಾರೆ.
ರಾಘವೇಂದ್ರ ಪ್ರಸಾದ್ ಅಂತ, ಮತ್ತು ಪಾಸ್ಟ್ ಗವರ್ನರ್ ಪ್ರೆಸಿಡೆಂಟ್ ನಮ್ಮ ರಾಜೇಶ್ ಅಂತ, ಮತ್ತು ಇಸ್ಮಾಯಿಲ್ ಅಂತ ನಮ್ಮ ಮೆಂಬರು. ಇಷ್ಟು ಜನ ಏನಕ್ಕೆ ಬರ್ತೀವಿ ಅಂದರೆ ನಾವು ನಮ್ಮ ಸಮಯವನ್ನು ಇಲ್ಲಿ ಕೊಡ್ತೀವಿ. ನಾವು ಕೊಡ್ತಾ ಇರೋದು ಅಲ್ಲಿ ಕೊಡ್ತಾ ಇರೋ 50,000 ರೂಪಾಯಿ ಬೆಲೆ ಅಲ್ಲ. ಈಗ ನಾವು ಸಮಯನ ಕೊಡ್ತೀವಿ, ನಮ್ಮ ಸಮಯನ ಇವರು ವಾಪಸ್ ಕೊಡೋದಕ್ಕಾಗಲ್ಲ, ಯಾರು ಅದು ಸಮಾಜನೂ ಕೊಡೋದಕ್ಕಾಗೋದಿಲ್ಲ, ಯಾರೂ ಕೊಡೋದಕ್ಕಾಗಲ್ಲ. ಅಂಥ ಸಮಯವನ್ನು ಕೊಟ್ಟು ಮಾಡ್ತಾಯಿದ್ದೀವಿ. ಸಮಾಜ ಸೇವೆಗೋಸ್ಕರ ಪ್ರತಿಯೊಬ್ಬರೂ ಮನುಷ್ಯನಾಗಿ ಹುಟ್ಟಿದ ಮೇಲೆ ತಮ್ಮ ಸಮಯವನ್ನು ಸ್ವಲ್ಪ ಸಮಾಜ ಸೇವೆಗೆ ಮೀಸಲಿಟ್ಟು ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ನಡೀಲಿ. ಹಾಗೆ ನಮ್ಮ ರೋಟರಿ ಮಿತ್ರರಿಗೆಲ್ಲ ವಂದಿಸ್ತಾ ತಮಗೂ ಸಹ ಈ ಮಾಹಿತಿಯನ್ನು ಸಮಾಜಕ್ಕೆ ಹಂಚಿ ಅಂತ ಕೇಳ್ಕೊಳ್ತಾ ನಂದೆರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ಈಗ ಹಸು ಕರುಗಳನ್ನ ತುಂಬಾ ಹಾಕ್ತಾ ಇರುತ್ತೆ. ನೀವು ನಿಮ್ಮ ಸಂಸ್ಥೆಗೆ ಎಷ್ಟು ಕರು ಇಸ್ಕೊಂತೀರಾ? ಹೇಗೆ?
ಒಂದೇ ಕರು, ನಾವು ಒಬ್ಬರಿಗೆ ಒಂದು ಹಸು ಒಂದು ಕರು ಕೊಟ್ಟರೆ ಒಂದು ಕರು ವಾಪಸ್ ತೊಗೊಳ್ತೀವಿ ಅಷ್ಟೇ. ಹಸು ಜೀವಮಾನ ಪೂರ್ತಿ ಅವರಿಗೆ ಅದು. ನೆಕ್ಸ್ಟ್ ಅವ್ರು ಎಷ್ಟು ಕರು ಹಾಕಿದ್ರು ಅದು ಅವ್ರಿಗೇನೆ ಅದು. ಒಂದು ಕರು ವಾಪಸ್ ಯಾಕೆ ತಗೊಳ್ತೀವಿ ಅಂತ ಹೇಳಿದ್ರೆ ಇನ್ನೊಬ್ರಿಗೆ ಆಗುತ್ತಲ್ಲ ಅಂತ ಅಂತ ಆ ಜವಾಬ್ದಾರಿ ಅವ್ರಿಗೂ ಬರುತ್ತೆ. ನಾವು ಸಾಕಿ ಸಾಮಾಜಿಕ ಜವಾಬ್ದಾರಿ ನಡೀತಾ ಇದೆ ಅಪ್ಪ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ, ನಮಗೂ ಒಂದು ಒಳ್ಳೆ ಕೆಲಸ ಮಾಡೋ ಮನಸ್ಸು ಬರಲಿ ಅಂತ ಅನ್ನೋದಕ್ಕೋಸ್ಕರ ಅದನ್ನು ವಾಪಸ್ ತಗೊಳ್ತಾ ಇದ್ದೀವಿ.
ಈಗ ನೀವು ಮಾಡಿರೋ ಸಹಾಯ ಅವರು ಒಂದು ಕರು ಕೊಟ್ಟು ಅವರು ಸಹಾಯ ಮಾಡ್ದಂಗೆ ಆಗುತ್ತೆ.
ಅವ್ರು ಸಹಾಯ ಮಾಡೋದಾಗುತ್ತೆ, ಸಮಾಜಕ್ಕೆ ಅವರು ಒಂದು ಕೊಡುಗೆ ಕೊಟ್ಟಾಗುತ್ತೆ.
Thank you.
ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ಇವತ್ತು ನಾವು ಮೈಸೂರಿನಲ್ಲಿರ್ತಕ್ಕಂಥ ಒಂದು ಚಿಕ್ಕ ಗ್ರಾಮ, ಆ್ಯಕ್ಚುಲಿ ನಮಗೆ ನಮ್ಮ ಕ್ಲಬ್ಬಿನ ಸದಸ್ಯರು, ಹಿರಿಯ ಸದಸ್ಯರು ಅವರು ತುಂಬ ಒಂದು ಹಸು ಕರು ಕೊಡಲೇಬೇಕು, ಒಂದು ಫಲಾನುಭವಿ ತುಂಬ ನಿರೀಕ್ಷೆಯಲ್ಲಿದ್ದಾರೆ ಅಂತ ಕೇಳ್ಕೊಂಡಿದ್ರು. ಅದನ್ನು ನಾವು ಆಲ್ಮೋಸ್ಟ್ ಒಂದು 2 ತಿಂಗಳಿಂದ ನಾವು ಆ ಮನವಿಯನ್ನು ಸ್ವೀಕಾರ ಮಾಡಿದ್ವಿ. ಅದಕ್ಕೆ ನಾವು ಮನ್ನಣೆಯಂತೆ ನಮ್ಮ ಈ ಸಾಲಿನ ಅಧ್ಯಕ್ಷ ಅಂತ ರಾಜುರವರು ಒಂದು ಮನಸ್ಸು ಮಾಡಿ ಒಂದು ಹಸು ಕರು ಕೊಡಲೇಬೇಕು ಅಂತೇಳಿ, ಯಾಕೆಂದರೆ ನಮ್ಮ ಕ್ಲಬ್ಬಿನ ಹಿರಿಯ ಸದಸ್ಯರು ಅಂತಂದಾಗ ನಾವು ಗೌರವ ಕೊಡುವಂಥದ್ದು ಇದ್ದೇ ಇರುತ್ತೆ. ಸೊ ಅವರ ಮಾತಿಗೆ ನಾವು ಬೆಲೆ ಕೊಟ್ಟು ನಾವಿಲ್ಲಿ ಬಂದು ಎಲ್ಲ ಕಡೆ ವಿಚಾರಿಸಿ ಯಾವ ರೀತಿ ಇರುವಂಥ ಸ್ಥಿತಿ ಅಂತ ನೋಡಿ ಅವರಿಗೆ ಅನುಕೂಲ ಆಗತ್ತಾ ಆಗೋದಿಲ್ವಾ ಅಂತೇಳಿ ಈ ಒಂದು ಹಸು ಕರುವನ್ನು ಕೊಡ್ತಾ ಇರುವಂಥದ್ದು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಫಲಾನುಭವಿಯಾದಂಥ ನಮ್ಮ ಸೋಮೇಗೌಡರು ಇಲ್ಲೇ ಇದೆ, ಸೋಂಬೇಗೌಡರು ಅವರು ಕೂಡ ಇಲ್ಲೇ ಇರ್ತಕ್ಕಂಥದ್ದು. ಇವತ್ತು ನಾವು ಬಂದು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ವಾಸ್ತವತೆ ಹೇಗಿರುತ್ತೆ, ಮತ್ತು ಈ ಹಸುನ ಸಾಕ್ಲಿಕ್ಕೆ ಆಗತ್ತಾ ಅವರಿಗೆ, ಮತ್ತು ಅದನ್ನು ನೋಡ್ಕೊಳ್ಳುವಂಥ ಒಂದಷ್ಟು ಅವ್ರ ಕೈಲಿ ಶಕ್ತಿ ಕೂಡ ಇರಬೇಕು. ಯಾರಿಗೂ ನಾವು ತಂದು ಹಸು ಕೊಟ್ಟರೆ ಅದು ಎಷ್ಟೋ ಕಡೆ ಏನಾಗ್ತಾ ಇದೆ ಅಂತಂದರೆ ದುರ್ಬಳಕೆ ಕೂಡ ಆಗುತ್ತೆ. ಯಾಕೆಂದರೆ ಕೈಲಿ ನೋಡ್ಕೊಳಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಮಾರಾಟ ಮಾಡಿಬಿಡ್ತಾರೆ. ಇವಾಗ ನಾವು ಹೊಸದಾಗಿ ಒಂದಷ್ಟು ಅಗ್ರಿಮೆಂಟ್ ಎಲ್ಲ ಮಾಡಿಕೊಂಡು ಅವ್ರಿಗೂ ಕೂಡ ಒಂದಷ್ಟು ಮನವರಿಕೆಯನ್ನು ಮಾಡಿ, ಅಂದರೆ ನೀವು ಮತ್ತೆ ಒಂದು ಕರು ಏನು ಕೊಟ್ಟಿರ್ತೀವಿ, ಒಂದು ಚಿಕ್ಕ ಕರು, ಅದು ದೊಡ್ಡದಾದ ನಂತರದಲ್ಲಿ ಅದು ಮತ್ತೆ ಕರು ಹಾಕಿದಾಗ ಅದನ್ನು ವಾಪಸ್ ಇಸ್ಕೊಳ್ಳುವಂಥ ಒಂದು ಕೆಲಸ ಮಾಡುವಂಥದ್ದು ನಮ್ಮ ಸಂಸ್ಥೆ ಮಾಡ್ಕೊಂಡು ಬರ್ತಾ ಇದೆ. ಸೊ ಹಾಗೆ ಇನ್ನೊಂದೇನಪ್ಪ ಅಂದರೆ, ಈಗ ಅಷ್ಟೇ ನೀವು ಕೇಳಿದ್ರಿ ಅಕ್ಕಿ ಮತ್ತು ಬೇಳೆ ಎಲ್ಲ ಯಾವ ರೀತಿ ಕೊಡ್ತಾ ಇದ್ದೀರಿ ಅಂತೇಳಿ. ಇದನ್ನು ಕೂಡ ಒಂದು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ನಿಮ್ಗೆ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ ಒಂದು 74 ಆಶ್ರಮಗಳಿದ್ದಾವೆ. ಸೊ ತುಂಬ ಜಾಸ್ತಿ ಆಗ್ತಾ ಇದೆ, ಅದು ಆಗಬಾರ್ದು. ಕೆಲವು ಕಡೆ ಎಲ್ಲ ಎಷ್ಟೋ ಜನ ನೋಡ್ಕೊಳಕ್ಕಾಗ್ದೇ ಶುರು ಮಾಡಿ ಮುಚ್ಚಿರುವಂಥ ಒಂದು ಆಲ್ಮೋಸ್ಟ್ ಉದಾಹರಣೆಗಳಿದ್ದಾವೆ. ಅದು ಆಗಬಾರ್ದು ಅಂತೇಳಿ ನಮ್ಮ ಕ್ಲಬ್ನಿಂದ ಎಲ್ಲ ಸದಸ್ಯರ ಒಂದು ಒಪ್ಪಿಗೆ ಮೇರೆಗೆ ಒಂದು ಅಕ್ಕಿ ಚೀಲವನ್ನು ಯಾಕೆ ಕೊಡಬಾರ್ದು ಅಂತ ಕಳೆದ ಸಾಲಿನಲ್ಲಿ ನನ್ನ ಅಧ್ಯಕ್ಷತಾ ಅವಧಿಯಲ್ಲಿ ಅದನ್ನು ಒಂದು ಯೋಜನೆ ಶುರು ಮಾಡಿದ್ವಿ. ಬಟ್ ಅದು ಯಶಸ್ವಿಯಾಗಿ ನನ್ನ ಒಂದು ಅವಧಿಯಲ್ಲಿ ಒಂದು ಸರಿಸುಮಾರು 434 ಅಕ್ಕಿ ಚೀಲ ಕೊಟ್ಟಂಥದ್ದಾಗಿತ್ತು. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಾಲಿನ ಅಧ್ಯಕ್ಷರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಭಾಳ ಶ್ಲಾಘನೀಯ ಸರ್. ಸೊ ಹಾಗಾಗಿ ಎಲ್ರಿಗೂ ಒಂದು ಹೊಟ್ಟೆ ತುಂಬಿಸುವಂಥ ಒಂದು ಕೆಲಸ ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ಮೈಸೂರು ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ಕ್ಲಬ್ಬಲ್ಲಿ ಈಗ ಹಸು ಕೊಟ್ಟಿದ್ದೀರಾ, ಆಗ ಅದು ಬೆಳೆಯೋದು ನೀವು ಅವಾಗವಾಗ ಬಂದು ಸುಮ್ಮನೆ ನೋಡ್ಕೊಂಡು ಹೋಗ್ತೀರಾ, ಹೇಗಿರುತ್ತೆ ಏನು ಅಂತ ಅದು ಆರೋಗ್ಯ ವಿಚಾರಿಸ್ತೀರಾ?
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ. ಈಗ ಅದಕ್ಕೇನಾದ್ರು ತೊಂದರೆ ಆದಾಗಲೂ ಕೂಡ ಅವ್ರು ನಮ್ಗೆ ಇನ್ಫಾರ್ಮ್ ಮಾಡಬೇಕು ಒಂದು. ಮತ್ತು ನಾವುಗಳು ಕೂಡ ಇಲ್ಲೇ ಇರೋದ್ರಿಂದ ಯಾರಾದರೂ ಒಬ್ಬರು ಬಂದು ಅದು ಹೇಗಿದೆ ಅನ್ನೋದನ್ನು ನಾವು ಪರೀಕ್ಷೆ ಮಾಡೇ ಹೋಗ್ತೀವಿ ಸರ್.
ಅದ್ರದ್ದು ವೆಚ್ಚ ನೀವೇ ಕೊಡ್ತೀರಾ ಇಲ್ಲ ಅವ್ರು ಏನಾರು ಬಂದು ಏನಾದ್ರು?
ಇಲ್ಲ, ಅದನ್ನು ಅವ್ರು ನೋಡ್ಕೋತಾರೆ. ಯಾಕಂದರೆ ಬಂದಂಥ ಹಾಲಿನ ದುಡ್ಡಲ್ಲಿ ಅವ್ರು ಏನಿದೆ ಅದನ್ನೆಲ್ಲ ನೋಡ್ಕೋತಾ ಹೋಗ್ತಾರೆ. ಹೆಚ್ಚಿನ ಏನಾದರೂ ಒಂದಷ್ಟು ಸಹಾಯ ಬೇಕು ಅಂದರೆ ನಾವು ಮಾಡ್ಲಿಕ್ಕೆ ಸಿದ್ಧ ಇರ್ತೀವಿ sir.
Thank you.
Thank you.
ಹೋಗಿ ಹೋಗಿ
ಹೋಗಿ ಹೋಗಿ.
ಇರಿ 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 ಇರು, ಅಲ್ಲೇ ಇಟ್ಕೊಂಬ.
ಹೋಗಿ ಹೋಗಿ.
ಸಾಹೇಬ್ರಿದ್ದಾಗೇನೆ ಒಂದು ಫೋಟೋ.
ಬನ್ನಿ ಬನ್ನಿ ಇರಿ.
ಓ ನಿಧಾನ.
ಎರಡನೇ ವರ್ಷದಿಂದ ತಗೋಬೇಕಷ್ಟೇ, ಒಂದು ವರ್ಷ ಏನೋ
ಮತ್ತೆ
ಎಲ್ಲೆಲ್ಲಿ ಕಡಿತೀರಿ ಅದು?
ಜಾಸ್ತಿ.
ಎಲ್ಲ ಗೊತ್ತಾಯ್ತವ? ಇಲ್ಲಿ ಬನ್ನಿ ಅಲ್ಲಿ.
ಬೇಸಿಗೆಗೆ ತೊಟ್ಟಿಗೆ ಒಂದು AC ಬೇಕಂದ್ರೆ.
ಮುಂದಕ್ಕೆ ತಿರ್ಸ್ಕೊ ಬನ್ನಿ ಅಷ್ಟೇ.
ಎದ್ರಕತ್ತ ನಿಧಾನ ಕೊಡಿ.
ಅಲ್ಲ ಅಲ್ಲ, ಇದು ಈ ಕಡೆ ಬನ್ನಿ ನೀನು, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಾಲು ಕುಡ್ಸಿ ಅದನ್ನು.
ಬಲ್ಲ, ಈ ಕಡೆ ಬನ್ನಿ.
ಇಲ್ಲೇ ಮಡಗಿ.
ಅಲ್ಲ, ಮಡಗದ್ರೆ ಒದ್ಗಿರ್ಬಿಡೋದು, ಕೈ ಹಿಡ್ಕೊಳ್ಳಿ.
ಹಾಂ ಹಾಂ, ತೊಗೊಳ್ಳಿ ಸರ್. ಸಾಕು ಸಾಕು.
ಜನ ನಿಂತೈತೆ ಹಸುಕರು.
ಊಟಕ್ಕೆ ನಮ್ಗೆ ಅನುಕೂಲ ಆಯಿತು. ಒಂದು ಆ ಊಟದ ಇದಕ್ಕೆ ಹಿಂಸೆ ಆಗಿತ್ತು. ಅದರಿಂದ ನಾವು ಸ್ವಲ್ಪ ಬದುಕ್ತೀವಿ. ರೋಟರಿ ಕ್ಲಬ್ ಮೈಸೂರು.
ಯಾರು ಸರ್ ಈ ಹಸು ಕೊಟ್ಟಿದ್ದು?
ರೋಟರಿ ಕ್ಲಬ್ಬು ಮೈಸೂರು ಅವರು, ಹೆರಿಟೇಜ್ ಅವರು ಕೊಟ್ಟಿದ್ರು.
ಈಗ ಇದರಿಂದ ನಿಮ್ಮ ಜೀವನ ನಡೆಯುತ್ತಾ?
ನಡೀತದೆ ಸರ್, ನಮಗೆ ಅದರಲ್ಲೇ ಜೀವನ ಮಾಡ್ತೀವಿ. ಅದನ್ನು ಚೆನ್ನಾಗಿ ನೋಡ್ಕೊಂಡು ಜೀವನ ಮಾಡ್ತೀವಿ ಸರ್.
ದಿನಕ್ಕೆ ಒಂದು 20 ಲೀಟ್ರ್ ಹಾಲು ಕೊಡುತ್ತೆ. ಈಗ ನಿಮ್ಮ ಜೀವನ ಮತ್ತು ಮಕ್ಕಳು ಇದೆಲ್ಲ ಓದಿಸ್ಕೊಂಡು ಆರಾಮಾಗಿ ಆಗುತ್ತಾ?
ಆಗುತ್ತೆ ಸರ್.
ಮತ್ತು ಇವ್ರಿಗೊಂದು ಕೃತಜ್ಞತೆ ಹೇಳ್ಬೋದಾ ನೀವು?
ಹಾಂ, ಹೇಳ್ತೀವಿ ಸರ್. ಸರಿ ಸರ್.
ಕರು ವಾಪಸ್ ಕೊಡ್ತೀರಾ?
ಕರು ವಾಪಸ್ ಕೊಡ್ತೀವಿ ಸರ್, ಚೆನ್ನಾಗಿ ಸಾಕಿ ಕರುನ ವಾಪಸ್ ಕೊಡ್ತೀವಿ.
ಚೆನ್ನಾಗಿ ಸಾಕಿ ಕರುನ.
ವಾಪಸ್ ಕೊಡ್ತೀವಿ.
Thank you.